Welcome to our channel. ನೋಡಿ ಫ್ರೆಂಡ್ಸ್, ಈ ಹಾಗಲಕಾಯಿ ನಾನು ನಮ್ಗೆ ಎಷ್ಟು ವರ್ಷ ಎಷ್ಟು ಸಮಯ ಹಾಳಾಗೋದಿಲ್ಲ, ಆ ಥರ ಒಂದು ಉಪ್ಪಿನಕಾಯಿ ಮಾಡಿ ತೋರಿಸ್ತೇನೆ. ನೋಡಿ, ನಮ್ಮ ಹಾಗಲಕಾಯಿ rich fibre, anti oxidants, vitamin A, C, E, K, calcium ಅಷ್ಟು ಎಷ್ಟೋ ಪೋಷಕಾಂಶಗಳ ಹಾಗಲಕಾಯಲ್ಲಿ ಇತ್ತು ಫ್ರೆಂಡ್ಸ್. ರೋಗ ನಿರೋಧಕ ಶಕ್ತಿಯನ್ನು ಸಹ ಹೆಚ್ಚಿಸುತ್ತೆ, ಚರ್ಮಕ್ಕೆ ತುಂಬ ಒಳ್ಳೆಯದು, ದೇಹದಲ್ಲಿರೋ ಕೊಬ್ಬನ್ನು ಸಹ ಕರಗಿಸುತ್ತೆ ಫ್ರೆಂಡ್ಸ್. ಮಧುಮೇಹಗಳಿಗಂತೂ ದಿವ್ಯ ಔಷಧಿ. ಕೆಲವರು ಹಾಗಲಕಾಯಿ ರಸವೇ ಕುಡಿತಾರೆ. ಮೊಡವೆಗಳ ನಿವಾರಣೆಗೆ ಸಹ ಒಳ್ಳೇದಂತೆ ಫ್ರೆಂಡ್ಸ್. ಮತ್ತು ನಮ್ಮದು ರಕ್ತವನ್ನು ಸಹ ಶುದ್ಧೀಕರಣ ಮಾಡುತ್ತೆ. ಇಷ್ಟೆಲ್ಲ ಪ್ರಯೋಜನಗಳಿದ್ದ ಹಾಗಲಕಾಯಿ ನಾ ಯಾವತ್ತು ಒಳ್ಳೆ ಎಣ್ಣೆಲ್ಲ ಉಪ್ಪಿನಕಾಯಿ ಮಾಡಿ ಇಟ್ಕೊಂಡ್ರು, ಪದಾರ್ಥ ಮಾಡ್ಕೊಂಡು ತಿಂದರು ಅಷ್ಟು ಒಳ್ಳೇದು ಫ್ರೆಂಡ್ಸ್. ನಾನು ಇವತ್ತೀಗ ಇದರದೊಂದು ಉಪ್ಪಿನಕಾಯಿ ಮಾಡಿ ತೋರಿಸ್ತೇನೆ. ಇದನ್ನು ಫಸ್ಟ್ ಸ್ಲೈಸ್ ಮಾಡ್ಕೊಂಡು ಬರ್ತೇನೆ ಫ್ರೆಂಡ್ಸ್. ಡ್ರೈ ಮಾಡಿ ಇಟ್ಕೊಂಡು ತೊಳೆದು ಒಣಗಿಸಿ ಪುನಃ ಹೋಳು ಮಾಡಿಟ್ಟು ಸಹ ಪುನಃ ಒಂದು ಚಂಡಿ ಒಂದು ಡ್ರೈ ಬಟ್ಟೆ ಮೇಲೆ ಹಾಕಿ ಡ್ರೈ ಮಾಡಿ ಇಟ್ಕೊಂಡಿದೆ. ನೋಡಿ, ಈಗ ಇಲ್ಲಿ ನೋಡಿ 100 ಗ್ರಾಮ್ಸ್ ಹುಣಸೆ ಹುಳಿ ಬೇಯ್ಕಾಯ್ಕೊಂಬ ಒಂದು ಟೀ ಸ್ಪೂನ್ ಹಾಕಷ್ಟು ಬೆಲ್ಲ ಹಾಕೊಂಡಿದೆ. ಇದೊಂದೆರಡು ನಿಮಿಷ ಹೀಗೆ ಬೇಯ್ತಾ ಇರಲಿ ಫ್ರೆಂಡ್ಸ್. ಅಷ್ಟರೊಳಗೆ ಅದಕ್ಕೆ ಬೇಕಾದ ಮಸಾಲೆ ರೆಡಿ ಮಾಡ್ಕೊಂಬ. ನೋಡಿ ಫ್ರೆಂಡ್ಸ್, ನಾನು 1 ಟೀ ಸ್ಪೂನ್ ಮೆಂತೆ, 1 ಟೇಬಲ್ ಸ್ಪೂನ್ ಸಾಸಿವೆ, ಇದೆರಡು ಲಾಯ್ಕ್ ಮಾಡಿ ಹುರಿದು ಎರಡು ಹುಡಿ ಮಾಡಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್. 1 ಕಪ್ಪು ಮೆಣಸು ನೋಡಿ, ಒಣ ಮೆಣಸು ನೋಡಿ ಇಟ್ಕೊಂಡಿದ್ದೆ. ನಿಮಗೆ ಗ್ರಾಮ್ ವೈಸ್ ಬೇಕಾದ್ರೆ 120 ಗ್ರಾಮ್ ಮೆಣಸು ನೋಡಿ. ನೋಡಿ ಫ್ರೆಂಡ್ಸ್, 1 ಕಪ್ಪು, 1 ಕಪ್ ಅಂದರೆ ಒಂದು 3/4 ಕಪ್ಪು ಫಸ್ಟು ಉಪ್ಪು. ನಾನು ಉಪ್ಪು ಹುಡಿ ಮಾಡಿ ಇಟ್ಕೊಂಡದ್ದು ಹಾಕಂತ ಇದ್ದೆ. ಇದು ನಿಮ್ಗೆ ಗ್ರಾಮ್ ವೈಸ್ ಬೇಕಾದ್ರೆ ಒಂದು 90 ಗ್ರಾಮ್ಸ್ ಅಥವಾ 100 ಗ್ರಾಮ್ಸ್ ಬೇಕಾಗ್ಬೋದು ಫ್ರೆಂಡ್ಸ್ ಉಪ್ಪು. ನೋಡಿ ಫ್ರೆಂಡ್ಸ್, ಎಳ್ಳು ಎಣ್ಣೆ ಮಾಡ್ಕೊತ ಇದ್ದೆ ನಾನು. ಇದಕ್ಕೆ ಹಾಗಲಕಾಯಿ ಉಪ್ಪಿನಕಾಯಿಗೆ ಫ್ರೆಶ್ ಎಣ್ಣೆ ತೆಗೆದು ಅದರಲ್ಲೇ ಮಾಡ್ಕೊತ ಇದ್ದೆ. ಎಣ್ಣೆ ಬರ್ತಾ ಇತ್ತು ಇಲ್ಲಿ. ಹುಣಸೆ ಹುಳಿ ಗೊಜ್ಜನ್ನು ಚೂರು ಮಿಕ್ಸಿಗೆ ಹಾಕೊಂಡ್ಬಿಟ್ಟೆ, ಮಿಕ್ಸಿ ಮಾಡ್ಕೊಂಡು ಬರ್ತೇನೆ. ಹುಣಸೆ ಹುಳಿ ಗೊಜ್ಜು ಒಂದು ಕಪ್ಪಿಗೆ ಹಾಕಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಒಂದು ಅಳತೆ ಪ್ರಕಾರ ಬೇಕಾದ್ರೆ ಒಂದು 400 ಗ್ರಾಮ್ ಎಣ್ಣೆ ಬೇಕಾಗ್ತದೆ. ಈಗ 400 ಗ್ರಾಮ್ ಎಣ್ಣೆ ಆಯ್ತಲ್ಲಿ, ನಾನು ಒಲೆ ಮೇಲೆ ಇಟ್ಕೊಂಡೆ ಫ್ರೆಂಡ್ಸ್. ಫ್ರೆಶ್ ಎಣ್ಣೆ ತಗೊಂಡದೀಗ ಇದನ್ನು ಬಾಣಲಿಗೆ ಹಾಕಂತೆ. 400 ಗ್ರಾಮ್ ಎಣ್ಣೆ ಹಾಕೊಂಡಿದ್ದೆ. ಹಾಗಲಕಾಯಿ ಹಾಕೊಂಬ. ಹಾಗೆ ಗಂಟೆಗಟ್ಟಲೆ ಇಡಬೇಕಂತಿಲ್ಲ ಫ್ರೆಂಡ್ಸ್, ಹಾಕಿ ಪಟ ಪಟ ತೆಗಿಬೋದು. ಸುಮಾರು ಹೊತ್ತು ಇಡಬೇಕಂತೇನಿಲ್ಲ. ಇಷ್ಟಪ್ಪ ಒಂದು 20 ಬೆಳ್ಳುಳ್ಳಿ ಹಾಕೊಂಡೆ ನೋಡಿ, ಸಾಸಿವೆ, ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ, ಇದು ಫ್ರೆಶ್ ಎಣ್ಣೆ ಹಾಕೋಕೆ ಹಾಗೆ ನೊರೆ ಬರುತ್ತೆ ಫ್ರೆಂಡ್ಸ್. ಅದನ್ನು ನಾವು ಎಣ್ಣೆ ತೆಗೆದು ಒಂದು 2-3 ದಿವಸ ಬಿಸಿಲಲ್ಲಿ ಇಟ್ಟರೆ ಕಡೆಗೆ ಹೀಗೆ ನೊರೆ ಬರುವುದೇ ಇಲ್ಲ ಅದು. ಮತ್ತು ನಾವು ಫ್ರೆಶ್ ಹಾಕುವಾಗ ಏನು ತೊಂದರೆ ಇಲ್ಲ ನೋಡಿ. ಸಾಸಿವೆ ಹುಟ್ಟಿದರೆ ಸರಿ ನಮ್ಮ ಒಗ್ಗರಣೆ ಆದಾಗೆ. ನೋಡಿ, ಬೆಳ್ಳುಳ್ಳಿ ಕೆಂಪಾತ ಬಂತು, ಸಾಸಿವೆ ಹುಟ್ಟುತ್ತಾ ಇತ್ತು ನೋಡಿ. ಸಾಸಿವೆ ಹುಟ್ಟಿದರೆ ಒಗ್ಗರಣೆ ಆದಾಗೆ. ನೋಡಿ, ಸಾಸಿವೆ ಹುಟ್ಟೋದು ಕೇಳುತ್ತಲ್ಲ, ಸಾಸಿವೆ ಹುಟ್ಟೋದು ಕೈದಾದ ಕೂಡಲೇ ಬೇವಿನೆಲ್ಲ ಹಾಕೊಂಡು ಬಿಡುವ. ಸಾಸಿವೆ ಹುಟ್ಟಾಗ ಬೆಳ್ಳುಳ್ಳಿ ನೋಡಿ ಹೇಗೆ ಕರೆಕ್ಟ್ ರೋಸ್ಟ್ ಆಯ್ತು. ನಾವು ನೋಡುವುದೇ ಬೇಡ ಫ್ರೆಂಡ್ಸ್ ಅದೊಂದು. ನೋಡಿ, ಬೇವಿನೆಲ್ಲ ಹಾಕೊಂಡೆ. ಆಫ್ ಮಾಡ್ತಾಯಿದ್ದೆ ನೋಡಿ ಫ್ರೆಂಡ್ಸ್. ಒಂದು 10-15 ಬೆಳ್ಳುಳ್ಳಿ ಜಜ್ಜಿದ್ದು ಹಾಕೊಂಡೆ, ಒಂದು ಸ್ಪೂನ್ ಅರಿಶಿನ ಹಾಕೊಂಡೆ. ನೋಡಿ, ಇನ್ನೆಲ್ಲ ಮಿಕ್ಸ್ ಮಾಡಿದೆ. ಹುಣಸೆ ಹುಳಿ ಗೊಜ್ಜು ಹಾಕೊಂಡೆ ನೋಡಿ, ಉಪ್ಪು ಹಾಕೊಂಡೆ, ಮೆಂತೆ ಹುಡಿ, ಸಾಸಿವೆ ಹುಡಿ ಫ್ರೆಂಡ್ಸ್, ಮೆಣಸಿನ ಹುಡಿ ಹಾಕೊಂಬ. ಫ್ರೆಂಡ್ಸ್, ಎಣ್ಣೆ ಹಾಕಂತ ಇದ್ದೆ. ಬೌಲಿಗೆ ಹಾಕಂತ ಇದ್ದೆ. ನೋಡಿ ಫ್ರೆಂಡ್ಸ್, ನಾವು ಈ ಉಪ್ಪಿನಕಾಯಿಯನ್ನು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಎಷ್ಟು ಸಮಯ ಹಾಳಾಗೋದಿಲ್ಲ. ಎಣ್ಣೆ ಹಾಕಿ ಎಲ್ಲ ಡ್ರೈ ಮಾಡಿಕೊಂಡು ಹುಣಸೆ ಹುಳಿ ಸಹ ಕುದಿಸಿ ಎಲ್ಲ ಮಾಡಿದ್ರಿಂದ ಯಾವ ಹಾಳಾಗುತ್ತೆ ಹೇಳಿ ತಲೆ ವಿಷಯ ಬೇಡ, ಎಷ್ಟು ಸಮಯ ಇರ್ತದೆ ಫ್ರೆಂಡ್ಸ್. ಮತ್ತು ರುಚಿ ದಿವಸ ದಿವಸ ಹೋದಾಗ ಮತ್ತು ರುಚಿ ಜಾಸ್ತಿ ಆಗುತ್ತೆ, ಅದರದ್ದೆಲ್ಲ ಫ್ಲೇವರ್ ಬಿಟ್ಕೊಂಡು ಬೆಳ್ಳುಳ್ಳಿದೆಲ್ಲ. ಬಿಸಿ ಬಿಸಿ ಅನ್ನಕ್ಕೆ ಅಂತೂ ಹೇಳಿದ ಉಪ್ಪಿನಕಾಯಿ ಫ್ರೆಂಡ್ಸ್ ಇದು ಹಾಗಲಕಾಯಿದು ಅಷ್ಟು ಟೇಸ್ಟು ಕೈ ಹೇಳಿದ್ದು ನಮಗೆ ಗೊತ್ತೇ ಆಗೋದಿಲ್ಲ, ಅಷ್ಟು ರುಚಿಯಾದ ಹಾಗಲಕಾಯಿ ಉಪ್ಪಿನಕಾಯಿ ನೀವು ಸಹ ಖಂಡಿತ ಟ್ರೈ ಮಾಡಿ. ನೋಡಿ, ಇನ್ನೊಂದು ಸ್ವಲ್ಪ ತಡೆದ್ರೆ ಎಣ್ಣೆ ಪೂರ ಮೇಲೆ ಬರ್ತದೆ. ಆದರೆ ಹಾಕಿದ ಎಣ್ಣೆ ನಾವು ಕರೆಕ್ಟ್ ಎಲ್ಲ ಅಳತೆ ಪ್ರಕಾರವೇ ಹಾಕಿದಲ್ಲ, 400 ಗ್ರಾಮ್ ಎಣ್ಣೆ, ಅರ್ಧ ಕೆಜಿ ಹಾಗಲಕಾಯಿಗೆ 400 ಗ್ರಾಮ್ ಎಣ್ಣೆ ಬೇಕು. ಹಾಗೆ ನೋಡಿ ಫ್ರೆಂಡ್ಸ್, ಕೈಯಂತೂ ಚೂರಿ ಇಲ್ಲ ಫ್ರೆಂಡ್ಸ್, ಅಷ್ಟು ಹೈ ಕ್ಲಾಸ್ ಆಗಿದೆ. ಖಂಡಿತ ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೀಲೇಬೇಡಿ. Thank you.